ನೀವು ಬೇರೆಯವ್ರಿಗೆ ಇಡ್ಬೇಕು, ನೀವ್ ಹೇಳಿ.
ಇವಾಗ ಅಲ್ಲ, ಇವಾಗ ರಿಯಾಕ್ಷನ್ಸ್ ಎಲ್ಲ ನೋಡಿದೀರ ಅಲ್ವಾ ಆಡಿಯನ್ಸ್?
ನಾನು 11 ಫಿಲಮ್ ಮಾಡಿದೀನಿ, ಫಸ್ಟ್ ಇದೇ ರಿಯಾಕ್ಷನ್ ಇರುತ್ತೆ, ಏನು ಅಂತ ಆಮೇಲೆ ಗೊತ್ತಾಗುತ್ತೆ ಮೇಡಮ್.
ಸರ್, ಈಗ ನಮ್ಮ ಸಿನಿಮಾ ನೋಡ್ಬೇಕಾದ್ರೆ ಈಗ ಮುಗಿಯುತ್ತೆ, ಈಗ ಟ್ವಿಸ್ಟ್ ಆಗುತ್ತೆ, ಈಗ ಟ್ವಿಸ್ಟ್ ಆಗುತ್ತೆ ಅಂತ ಸೆಕೆಂಡ್ ಹಾಫ್ ಎಲ್ಲ ಲ್ಯಾಗ್ ಅಲ್ಲ ಸರ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇತ್ತು.
ಅಂದ್ರೆ ಲ್ಯಾಗ್ ಇದೆ ಅಂತ ಹೇಳ್ತಾ ಇದಾರೆ
ನಮ್ದು ಎಕ್ಸೈಟ್ಮೆಂಟ್ ಚೆನ್ನಾಗಿತ್ತು. ನಿಮ್ಗೆ ಎಷ್ಟು ಸರ್ ಎಲ್ಲ ಜನ ಎಂಜಾಯ್ ಮಾಡಿದ್ದು, ಆಡಿಯನ್ಸ್ ಎಂಜಾಯ್ ಮಾಡಿದ್ದು?
ಅಲ್ಲ. ಅದೇ ಹೀರೋ ಎಂಟ್ರಿಗೆ ಶಿಳ್ಳೆ ಹೊಡೆದಿಲ್ಲ, ಬಟ್ ಹೀರೋ ಕ್ಲೈಮ್ಯಾಕ್ಸ್ ಪೂರ್ತಿ ಶಿಳ್ಳೆ ಹೊಡಿತಾ ಇದ್ರು.
ಹೌದು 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 ಹೌದು
ಸೊ ಅದು ಸಿನಿಮಾ ಗೆದ್ದಿರೋ ಲಕ್ ಅನ್ಸುತ್ತೆ. ಬಟ್ ಏನೇ ಆದ್ರೂ ನಾನು ಫಸ್ಟ್ ಡೇ ಆಡಿಯನ್ಸ್ ಬಿಲೀವ್ ಮಾಡಲ್ಲ. ಸೊ ನೆಕ್ಸ್ಟ್ ಶೋಗಳೇ ರಿಪೋರ್ಟ್ ಹೇಳೋದು.
ಸರ್, ದುಷ್ಯಂತ್ ಅವ್ರ ಆಕ್ಟಿಂಗ್ ಬಗ್ಗೆ ಎಲ್ಲರೂ ಮಾತಾಡ್ತಿರೋದು. ಫಸ್ಟ್ ಸಿನಿಮಾ ಅನ್ಸೋದೇ ಇಲ್ಲ ಹುಡುಗ, ತುಂಬಾ ಸಿನಿಮಾಗಳು ಆಗಿರೋ.
ದುಷ್ಯಂತ್ ಫಸ್ಟಿಂದಾನೇ ಹೇಳ್ಕೊಂಬಂದ, ಅವ್ನು kannada ಭಾಷಾ ಸ್ಪಷ್ಟನೆ ತುಂಬಾ ಅಮೋಘವಾಗಿದೆ. ಅವನು ಕನ್ನಡಕ್ಕೆ ಸಿಕ್ಕಿದ್ದು ಒಂದು ವರ, ಈ ರೀತಿ ನಟ ಸಿಕ್ಕಿದ್ದು.
ಹೌದು.
ಅದ್ ಬಿಟ್ಟು ಪರ್ಫಾರ್ಮೆನ್ಸ್ ಬಗ್ಗೆ ನೀವ್ ಹೇಳ್ಬೇಕು. ಈಗ ನಾನ್
ಸರ್, ಅಲ್ಲ, ನಿಮ್ ಸಿನಿಮಾದಲ್ಲಿ ಹೀರೋಯಿನ್ಸ್ ಆಕ್ಸಿಡೆಂಟ್ ಆದ್ರೆ ಸಿನಿಮಾ ಸೂಪರ್ ಹಿಟ್ ಅಂತ.
ಕತೆ ವಿಚಾರದಲ್ಲಿ ಸರ್,
ಹೌದಾ?
ಈಗ ಸಿಂಪಲ್ ಆಗಿ ಒಂದು
ಹಾಗಾದ್ರೆ ನೆಕ್ಸ್ಟ್ ಫಿಲಮ್ ಅಲ್ಲಿ ಟೈಟ್ಲ್ ಕನ್ನಡ ಹೀರೋಯಿನ್ ಒಂದು ಆಕ್ಸಿಡೆಂಟ್ ಮಾಡ್ಬಿಟ್ಟು ಸಿನಿಮಾ ಕಂಟಿನ್ಯೂ ಮಾಡ್ತೀನಿ.
ಆದ್ರೆ
ಸರ್, ಸಿಂಪಲ್ ಆಗಿ ಒಂದು ಸ್ಟೋರಿ ಕೂಡ ಒಂದೇನೋ ಮರುವನ್ನ ಇದು ಇಲ್ಲೂ ಕೂಡ ಅದು ಕಂಟಿನ್ಯೂ
ಹಾ.
ಈ ಸಿನಿಮಾ ನಾನು ಹೇಳಿದ್ದೀನಿ ಫಸ್ಟಿಂದನೂ ನಂಗೆ ಸಿಂಪಲ್ ಒಂದು ಸ್ಟೋರಿ ಫೀಲ್ ಇದ್ದೇ ಇತ್ತು.
ಆಗಿದೆ. ಓಕೆ
ಈಗ ಫಸ್ಟ್ ಅದೇ ಆ ಕಥೆಯಲ್ಲಿ ನೋಡಿದ್ರೆ ಒಂದು ಹುಡುಗ ಒಂದು ಹುಡುಗಿ ಮೀಟ್ ಆಗ್ತಾನೆ, ಫ್ಲಾಶ್ ಬ್ಯಾಕ್ಸ್ ಓಪನ್ ಆಗುತ್ತೆ. ಇದ್ರಲ್ಲಿ ಒಂದು ಹುಡುಗ ಒಂದು ಹುಡುಗಿ ಮೀಟ್ ಆಗ್ತಾನೆ, ಪುನರ್ಜನ್ಮ ಓಪನ್ ಆಗುತ್ತೆ. ಅಲ್ಲೂ ಹೀರೋಯಿನ್ ಡಿಸೀಸ್ ಇತ್ತು, ಇಲ್ಲಿ ಹೀರೋಯಿನ್ ಡಿಸೀಸ್ ಇತ್ತು. ನಾನು ಆ ಫಾರ್ಮುಲಾ ಇಟ್ಕೊಂಡೆ ಬರ್ದಿದ್ದು. ನನಗೆ ಆ ಫೀಲ್ ಇತ್ತು, ಅದು ದೇವ್ರು ಕೊಟ್ಟಿದ್ದು ಒಂದು ಫೀಲ್ ಇತ್ತು ನನಗೆ ಥ್ರೂ.
ಕತೆ ವಿಚಾರದಲ್ಲಿ ತುಂಬಾ ಕೂಡಿ ಇಟ್ಕೊಂಡಂತ ಸಿನಿಮಾ ಇರುತ್ತೆ, ತುಂಬಾ ಡ್ರೀಮ್ ಪ್ರಾಜೆಕ್ಟ್ ಇದು. ಸೊ ತೆರೆ ಮೇಲೆ ನೋಡಿದಾಗ ನಿಮ್ ಕತೆನ ಹೇಗೆ ಅನಿಸ್ತು ಸರ್? ಯಾಕಂದ್ರೆ ಯಾರಿಗೂ ಬಿಟ್ಕೊಟ್ಟಿರ್ಲಿಲ್ಲ ಈ ಕತೆನ.
ನಾನು ಫ್ಯಾನ್ ಈ ಸ್ಕ್ರಿಪ್ಟ್ಗೆ. ಈ ಸ್ಕ್ರಿಪ್ಟ್ನ ನಾನು ಕೂಡ ತೆರೆ ಮೇಲೆ ನೋಡ್ಬೇಕು ಅಂತ ಅನ್ಸಿದೆ. ನನಗೂ ಗೊತ್ತಾಗಿದೆ ಈಗ ಎಲ್ಲಿ ಉಳುಕಿದೆ, ಏನೇನು ಕರೆಕ್ಷನ್ ಮಾಡೋದಾಯ್ತು ಅಂತ. ಬಟ್ ಸೆಕೆಂಡ್ ಹಾಫ್ ನನ್ನ ಮೋಸ್ಟ್ ಫೇವ್ರೇಟ್ ಇತ್ತು. ಅಂದ್ರೆ ಆ ಲವ್ ಸ್ಟೋರಿನೇ ಒಂದು ಸಿನಿಮಾ ಮಾಡೋಕು ಅಂತ ಇತ್ತು. ಬಟ್ ಅದು ಲ್ಯಾಗ್ ಆಗ್ಬೋದು ಅಂದ್ಬಿಟ್ಟು ಬೇರೆ ಏನೇನೋ ಸೇರ್ಸ್ ಮಾಡಿದೆ. ನನಗೆ ಸಹಮತ ಇದೆ. Only thing is producer huge budget ಆಗಿರೋದು, ಅವ್ರಿಗೆ ರಿಟರ್ನ್ ಆಗಬೇಕು. ನಾನು ಏನು ಅನ್ಕೊಂಡಿದ್ದೆ, ನಾನು ಶೂಟ್ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೆ.
ಸರ್, VFX ಸಂಬಂಧಪಟ್ಟಾಗೆ ಸರ್, ಅದ್ಭುತವಾಗಿ ಮೂಡಿ ಬಂದಿರೋದು. ಏನೋ ದೇವತೆ ಮತ್ತೆ ಅದಕ್ಕೆ ಸಂಬಂಧಪಟ್ಟಾಗ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ರು. ನಾವು ಅನ್ಕೊಂಡಿಲ್ಲ ಆ ಲೆವೆಲ್ಗೆ ಅದು ರೀಚ್ ಆಗುತ್ತೆ ಅಂತ ಹೇಳಿ.
ಇಲ್ಲ, ನಮ್ದು ಇನ್ನೂ ಲೆವೆಲ್ ಬೇರೆ ಇತ್ತು. ಬಟ್ ಟೈಮ್ ಶಾರ್ಟೇಜ್ ಇದ್ದಿದ್ರಿಂದ ಸೊ ಸಮುದ್ರ ಮಂಥನ ಎಲ್ಲ ಫಾಸ್ಟ್ ಫಾಸ್ಟ್ ಆಗಿ ನಾವು ಔಟ್ಪುಟ್ ತೆಗೆದ.
ಓಕೆ,
ಬಟ್ ಅದೇ ನಮ್ಮವ್ರು ನೋಡಿರಲ್ಲ ಆ ಕತೆನ. ಸಮುದ್ರದಲ್ಲಿ ರಂಬೆ ಊರ್ವಶಿ ಮೇನಕ ಬಂದಿದ್ದು, ಅಮೃತ ಬಂದಿದ್ದು, ಅದೆಲ್ಲ ಜಸ್ಟ್ ಒಂದು ಗ್ಲಿಮ್ಸ್ ಕೊಡೋಣ, ಆ ಎರ ಕಟ್ಕೊಡೋಣ ಅಂತ ಒಂದು ಟ್ರೈ ಮಾಡಿದ್ವಿ.
ಹೌದು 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 ಹೌದು, ತುಂಬಾ ಫಾಸ್ಟ್ ಆಗಿ ಆಯ್ತು ನೀವು ಹೇಳ್ದಾಗೆ ಅದು ಆ ಸೀನು. ಎಸ್ ಸರ್, ಏನು
Gatha Vaibhava 2 ಬರ್ಬೋದು, ಯಾಕಂದ್ರೆ ಈಗಾಗಲೇ ಸಕ್ಸಸ್ ಅನ್ನೋ ರೀತಿ ಕಾಣಿಸ್ತಾ ಇದೆ ಸರ್.
ಅದಾದ್ರೆ ಬಂದೇ ಬರುತ್ತೆ.
Can you take the next one?
Dushyant
ತುಂಬಾ ಒಳ್ಳೆ ಪ್ರಾಜೆಕ್ಟ್ ಆಕ್ಚುಲ್ ಆಗಿ ಫ್ರೇಮಲ್ಲೂ ಕಾಣಿಸುತ್ತೆ ನಿಮ್ ಕೆಲಸ, ಇಡೀ ತಂಡದ ಕೆಲಸ ಚೆನ್ನಾಗಿದೆ, ಖುಷಿ ಇದೆ sir.
William sir, William
Suni sir.
Thank you, thank you so much sir. It's all team work. Suni sir ಏನು ಕನ್ಸು ಕಟ್ಟಿದಾರೋ ಸೇಮ್ ಆಸ್ it is ಹಂಗೆ ನಾವು ಅದನ್ನ ಮೂಡಿಸ್ಕೊಂಡು ಹೋಗಿದ್ದೀವಿ. ಡೆಫಿನೆಟ್ಲಿ ಒಂದು ಸಕ್ಸಸ್ಫುಲ್ ಮೂವ್ ಅಂತ ಹೇಳ್ಬೋದು.
ಸರ್, ಒಂದೇ ಸಿನಿಮಾದಲ್ಲಿ 4 ಸಿನಿಮಾ ನೋಡಿದಷ್ಟೇ ಖುಷಿ ಆಗ್ತದೆ ಆಕ್ಚುಲಿ
ಒಂಚೂರು ಜಾಗ ಕೊಡು.
ಹೌದು ಸರ್, ಆಕ್ಚುಲಿ ಯಾರಿಗೂ ಈ ಥರ ಅವಕಾಶ ಸಿಗಲ್ಲ, ಬಟ್ ಒಳ್ಳೆ ಗುಡ್ ಸ್ಪೇಸ್, ಬಟ್ ತುಂಬ ಖುಷಿ ಆಗುತ್ತೆ sir.
ಆಡಿಯನ್ಸ್ ನಿಮಗೆ.
Thank you.
Sir ಬಂದ್ಬಿಡಿ ಹಂಗೆ ಇಲ್ಲೇ.
ಕೆಳಗೆ ಕೆಳಗೆ ಲೋಗೋ ಕೆಳಗೆ ಇಳಿಸಿ, ಯಾರು ಲೋಗೋ ಡೌನ್ ಮಾಡಿ ಯಾರು.
ಏಯ್ ಸೈಡ್ ಬಿಡ್ರ. ಏಯ್
ಮೇಡಮ್ ಮುಂದೆ ಬನ್ನಿ ಮೇಡಮ್, ಮುಂದೆ ಜಾಗ ಬೇಡ ಸರ್, ಸೆಂಟ್ರಿ ಬಿಟ್ಕೊಂಬಿಡಿ.
ಸ್ವಲ್ಪ ಈ ಕಡೆ ಬನ್ನಿ. ರೆಡಿನಾ?
ಲೋಗೋ ಲೋಗೋ ಕೆಳಗೆ, ಲೋಗೋ ಕೆಳಗೆ ಮಾಡಿ, ಲೋಗೋ ಕೆಳಗೆ ಮಾಡಿ, ಲೋಗೋ ಕೆಳಗೆ ಮಾಡುವ.
ಸೊ ಮೊದಲ ಸಿನಿಮಾ ಚೊಚ್ಚಲ ಸಿನಿಮಾ ಅಂದ್ರೆ ನಿರೀಕ್ಷೆಗಳು ಜಾಸ್ತಿ ಇರುತ್ತೆ. ಸೊ ನಿಮ್ ಮೇಲೆ ಮೊದಲಿಂದಲೂ ಒಂದು ನಂಬಿಕೆ ಇತ್ತು, ಅದನ್ನ ಪ್ರೂವ್ ಮಾಡ್ಕೊಂಡಿದ್ರೆ ರಾಜನ್ ಚೆನ್ನೈ ರಾಜನ್ ತರ ಕ್ಯಾರೆಕ್ಟರ್.
ಓಕೆ, ನೋಡೋಣ. ಹೇಳಿ ಸರ್. ಗತವೈಭವ. ಸೊ ಮೊದಲು ಬೇರೆ ಸಿನಿಮಾ ಒಂದು ಟೈಟಲ್ ಇಂದಾನೆ ಸೆಟ್ಟೇರಿದ್ದು, ಬಟ್ ಗತವೈಭವ ಅಂತ ಉಳ್ಕೊಂಡಿದೆ ಇವತ್ತು. ಸೊ ಹೆಂಗ ಅನ್ನಿಸ್ತಿದೆ first day first show with audience reactions ನೋಡಿ?
ತುಂಬ ಖುಷಿ ಇದೆ. ಅಫ್ಕೋರ್ಸ್ ಒಂದಷ್ಟು ಎಕ್ಸ್ಪೆರಿಮೆಂಟ್ಗಳು ಇತ್ತು. ಇದು ಹ್ಯೂಜ್ ಬಜೆಟ್ ಆಗಿದ್ರು ಒಂದು ಲೈನ್ ಎಕ್ಸ್ಪೆರಿಮೆಂಟಲ್ ಲೈನ್ ಇತ್ತು, ಒಂದು ನಾರ್ಮಲ್ ಕಮರ್ಷಿಯಲ್ ಥರ ಇರಲಿಲ್ಲ ಎಲ್ಲಿಂದಲ್ಗೋ. ನೀವು ನೋಡ್ಬೋದು ಫಸ್ಟ್ ಹಾಫು ಯಾವುದೋ ಒಂದು ಹೊಸ್ತನ ತೋರ್ಸಕ್ಕೆ ಪ್ರಯತ್ನ ಪಟ್ಟಿದ್ದೀವಿ, ಅದು ಎಷ್ಟು ವರ್ಕ್ ಆಗಿದೆ ಇಲ್ವೋ ನನಗೂ ಗೊತ್ತಿಲ್ಲ. Second half out of the box comedy ಮಾಡಿದ್ದೀವಿ ಪೋರ್ಚುಗಲಲ್ಲಿ ಕರ್ಕೊಂಡೋಗಿ. ಸೊ ಅವಕ್ಕೆಲ್ಲ ಪ್ರೊಡಕ್ಷನ್ ಅವರು ಅಷ್ಟು ಸಪೋರ್ಟ್ ಮಾಡಿದ್ರೆ. ಥರ್ಡ್ ಪಾರ್ಟು ನಾವು ಸಬ್ಜೆಕ್ಟಲ್ಲಿ ಆಳವಾಗಿ ಮುಳುಗಿದ್ದೀವಿ. ಅದೆಷ್ಟು ಆಳವಾಗಿ ಹೋಗಿದ್ದು ಅಂದರೆ ನನಗೆ ಅದು ಭಯ ಇತ್ತು. ಯಾಕಂದರೆ ನಾನು ಯೂಶಲಿ ಬರೆದ್ರೆ 4 ಸೀನಲ್ಲಿ ಒಂದು ಸೀನು ಕಾಮಿಡಿ ಇರಬೇಕು ಅಂತ ಬರ್ತಿದೆ, ಬಟ್ ಇದು ಫೀಲ್ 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 ಥರನೇ ಥ್ರೂ ಔಟ್ ಬರ್ದಿದ್ದೆ. ಸೊ ನನಗೂ ಒಂದು ಕ್ಷಣ ಭಯ ಇತ್ತು, ಬಟ್ ಜನ ಆ ಫೀಲ್ಗೆಲ್ಲ ಶಿಳ್ಳೆ ಹೊಡೆದಾಗ ಜುಮ್ ಅನ್ನೋದು ನನಗೂ. ಯಾಕಂದರೆ ನಾವು ರೀ ರೆಕಾರ್ಡಿಂಗಲ್ಲಿ 100 ಸಲ ನೋಡಿರ್ತೀನಿ, ಆದರೆ ವಿತ್ ವಿಸಲ್ಸ್ ನೋಡಿರಲ್ಲ ನಾನು ಯಾವತ್ತು. ಇಲ್ಲಿ ವಿಸಲ್ ಹೊಡೆದಾಗ ಜುಮ್ ಅನ್ನುತ್ತೆ.
ಸಾಮಾನ್ಯವಾಗಿ ಒಂದು ಸಿನಿಮಾದಲ್ಲಿ ಒಂದು ಕತೆ ಇಟ್ಕೊಂಡು ಅದಕ್ಕೆ ಲಿಂಕ್ ಮಾಡೋದು, ಲಿಂಕ್ ಕೊಡಬೇಕು ಅಂದ್ರೆ ಸ್ಟೋರಿ ಲೈನ್ಗೆ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಮೂರ್ ಮೂರು ನಾಲ್ಕು ನಾಲ್ಕು ಈ ತರ ಸ್ಟೋರಿಗಳನ್ನ ಇಟ್ಕೊಂಡು ಲಿಂಕ್ ಕೊಡಬೇಕು ಅಂದಾಗ ಎಷ್ಟು ಕಷ್ಟ ಆಗುತ್ತೋ, ಆ ಹಾರ್ಡ್ ವರ್ಕ್ ಇವತ್ತು ಪ್ರತಿಫಲ ಸಿಗ್ತಿದೆ.
ಇಲ್ಲ, ರೈಟಿಂಗ್ ಯಾವತ್ತೂ ನನಗೆ ಹಾರ್ಡ್ ವರ್ಕ್ ಅನ್ಸಿಲ್ಲ, ಅದನ್ನ ಎಂಜಾಯ್ ಮಾಡ್ಕೊಂಡೇ ಮಾಡ್ತೀನಿ, ನನಗೆ ಮಜಾ ಬರುತ್ತೆ. ಯಾವತ್ತೋ ಏನೋ ಬರ್ದು ಇನ್ನೇನೋ ಹೊಳ್ದಾಗ ಒಂದು ಅರ್ಧ ಅರ್ಧ ವರ್ಷ ಎಫರ್ಟ್ ಹಾಕಿರೋದನ್ನೇ ಅರ್ದ್ಬಿಟ್ಟು ಮತ್ತೆ ಹೊಸ್ದಾಗಿ ಶುರು ಮಾಡಿದ್ದು ನಂದು ಗತವೈಭವ. ಖುಷಿ ಇತ್ತು. ಬಟ್ ನನಗೆ ಯಾವಾಗ ಸೆಕೆಂಡ್ ಹಾಫ್ ಬರ್ದು ಮುಗಿದೆ ಅದನ್ನ ರೀಡಿಂಗ್ ಕೊಟ್ಟಾಗ ಎಲ್ಲರಿಗೂ ನನಗೆ ಗೊತ್ತಿಲ್ದಂಗೆ ಇದನ್ನ ತೆರೆ ಮೇಲೆ ನೋಡ್ಬೇಕು ಅಂತ ನಾನೇ 4 ವರ್ಷದಿಂದ ಕಾಯ್ತಿದ್ದೆ. ಇವತ್ತು ಅದಕ್ಕೆ ನಾನು ಯೂಶಲಿ ಫಸ್ಟ್ ಡೇ ಹಿಂಗ್ ನೋಡಲ್ಲ, ಸ್ಕ್ರೀನಿಗೆ ಹಿಂಗ್ ಬಂದು ಆಡಿಯನ್ಸ್ ರಿಯಾಕ್ಷನ್ ನೋಡ್ತೀನಿ. ಬಟ್ ನಾನು ಒಂದ್ಸಲ ಫಿಲಮ್ ಫುಲ್ ಫ್ಲೆಡ್ಜಲ್ಲಿ ನೋಡ್ಬೇಕಿತ್ತು, ಸೊ ಇವತ್ತು ನೋಡಿದೆ.
4 ವರ್ಷಗಳ ಕನಸು. ಅಂಡ್ ಇನ್ನೊಂದು ಏನಂತಂದ್ರೆ, ಒಂದು ಸ್ಟೋರಿನ ಕ್ಯಾರಿ ಮಾಡಬೇಕು ಅಂತಂದಾಗ ಆ ಔಟ್ಪುಟ್ ಹೆಂಗ್ ಬರಬೇಕು ಅನ್ನೋದು ನಿಮ್ದೇ ಆದಂತಹ ಒಂದು ಥೀಮ್ ಅನ್ನೋದು ಇರ್ತೈತೆ. ಸೊ ಅದೇ ತರ ಬಂದಿದ್ಯಾ ಅಥವಾ ಅದಕ್ಕಿಂತ ಜಾಸ್ತಿ ಬಂದಿದ್ಯಾ ಅಂತ ಅನಿಸ್ತಿದೆ ಆಡಿಯನ್ಸ್ ರಿಯಾಕ್ಷನ್ಸ್ ಅನ್ನ ನೋಡಿದ್ಮೇಲೆ?
ಅಫ್ಕೋರ್ಸ್ ಸೆಕೆಂಡ್ ಹಾಫು ನಾನು ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಬಂದಿದ್ದೆ. ಅಂದರೆ ನಾನು ಇದಕ್ಕೆ ನಗ್ತಾರ ಅಂತ ಬರ್ದಿಲ್ಲ, ಅದು ಪಾಸಿಂಗ್ ಸೀನ್ ಇತ್ತು, ಬಟ್ ಅದಕ್ಕೆಲ್ಲ ಎಂಜಾಯ್ ಮಾಡಿದ್ದಾರೆ. ಆಮೇಲೆ ನಾನು ರಿಯಾಕ್ಷನ್ಸ್ ನೋಡ್ತಿದ್ದಾಗ ಅವ್ರು ಮುಂದೆ ಹೋಗಿದ್ದು ನಿಮಗೆ ಲಾಸ್ಟ್ 10 ಮಿನಿಟ್ಸ್ ಥ್ರಿಲ್ಲರ್ ಥರ ಕನ್ವರ್ಟ್ ಆಗುತ್ತೆ, ಏನು what next what next ಅಂತ. ಸೊ ಅವೆಲ್ಲ ತುಂಬ ಎಡ್ಜ್ ಆಗಿದೆ, ಯಾಕಂದರೆ ಯಾರು ಮೊಬೈಲ್ ಮುಟ್ಲಿಲ್ಲ, ಏನೂ ಇಲ್ಲ. ಆಮೇಲೆ ಯೂಶ್ವಲಿ ಇವತ್ತಿನ ಶೋ ಅಲ್ಲಿ ಇನ್ನು 10 ನಿಮಿಷ ಇದ್ದಾಗ ಪ್ರೆಸ್ಸವ್ರು ಎದ್ದು ಹೋಗ್ಬಿಡ್ತಾರೆ, ಅಂದರೆ ಮೈಕ್ ಹಿಡಿಯೋಕ್ಕೋಸ್ಕರ. ಬಟ್ ಇವತ್ತು ಕೂತೇ ಇದ್ರು, ಸೊ ವರ್ಕ್ ಆಗ್ತಿದೆ ಅಂತ ಅನ್ಸುತ್ತೆ, ನೋಡೋಣ.
ಸರ್, ಫೈನಲಿ ಒಂದು ರಿಲೀಸ್ ಅಂತೂ ಆಗಿದೆ, ಆಡಿಯನ್ಸ್ ಇಷ್ಟಪಡ್ತಾ ಇದಾರೆ. ಅದ್ರ ಜೊತೆಗೆ ಇನ್ನೊಂದು ಏನಂತಂದ್ರೆ, ಸಾಲು ಮರದ ತಿಮ್ಮಕ್ಕ ಅವ್ರು ಆಗ್ಲೇ ಇರೋದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಅಂತ ಗಣ್ಯ ವ್ಯಕ್ತಿನ ಕಳ್ಕೊಂಡಿದ್ದೀವಿ.
ತುಂಬಾ ಹರ್ಟ್ ಆಗುತ್ತೆ. ಅಂದ್ರೆ ಅವ್ರು ಹಾಕೊಟ್ಟಿರೋ ಹಾದಿ ಇದೆಯಲ್ಲ, ಅಂದ್ರೆ ಮರಗಳನ್ನೇ ಮಕ್ಳ ತರ ಬೆಳೆಸಿ ಅಂತ. ಸೊ ನನ್ನ ವೈಫು ನಮ್ಮ ಮನೆ ಇಂಟೀರಿಯರ್ ಅಲ್ಲಿ ಫುಲ್ಲು ಗಿಡಗಳು. ಅವಳಿಗೆ ಗಿಡಗಳು ಒಂದ್ ಪಾಯಿಂಟ್ ಆದ್ಮೇಲೆ ಹೇಗೆ ಅಂದ್ರೆ ಅವಳು ಊರುಗಳಿಗೆ ಬರಲ್ಲ, ಯಾಕಂದ್ರೆ ಗಿಡಗಳು ನೀರಾಕ ತಪ್ಪುತ್ತೆ ಅನ್ನೋದು. ಸೊ ಅಷ್ಟು ಪ್ರೀತಿಯಿಂದ ಇರುತ್ತೆ. ಮತ್ತೆ ಅವ್ರು ತೋರ್ಸ್ಕೊಟ್ಟವ್ರು ನಮ್ಗೆ ಇಡೀ ಪ್ರಪಂಚಕ್ಕೇನೆ ಸಾಲುಮರದ ತಿಮ್ಮಕ್ಕ ಮತ್ತೆ ಅವ್ರ ಹಸ್ಬೆಂಡ್ ಅವರು ಮಕ್ಳಿಲ್ಲ ಅಂದಾಗ ಮರಗಳನ್ನೇ ಮಕ್ಳು ತರ ಬೆಳೆದು ಹೇಗೆ ಅವರು ಅಂದ್ರೆ ಆ ಮಕ್ಳು ಯಾವತ್ತೂ ಮೋಸ ಮಾಡಿಲ್ಲ. ಮನುಷ್ಯ ಒಂದ್ ದಿವಸ ಮೋಸ ಮಾಡ್ತಾನೆ, ಬಟ್ ಮರಗಳು ಯಾವತ್ತೂ ಮೋಸ ಮಾಡಲ್ಲ. ಸೊ ಆ ಮಕ್ಳು ಇವತ್ತು ಆ ಮರಗಳೇನಿದೆ, 108 ಮರಗಳು, ಆ ಮರಗಳೇನಿದೆ, ಆ ಮಕ್ಳು ಸ್ವಂತ ತಾಯಿನ ಕಳ್ಕೊಂಡಿದೆ. ನಾವು ಅಂದ್ರೆ ಅಷ್ಟು ವಿದ್ಯೆ ಬುದ್ಧಿ ಇಲ್ಲದೆ ಇಡೀ ಜಗತ್ತಿಗೆ ಅದನ್ನ ಪ್ರಚಾರ ಮಾಡಿದಂತ ಆ ತಾಯಿನ ಕಳ್ಕೊಂಡಿದ್ದೀವಿ. ಸೊ ನನಗೂ ಶೋ ಮುಗಿದ್ಮೇಲೆ ಗೊತ್ತಾಯ್ತು. ಅಫ್ಕೋರ್ಸ್ ಅವ್ರ ಆತ್ಮಕ್ಕೆ ನೆಮ್ಮದಿ ಸಿಗ್ಲಿ. ಅಮ್ಮ ಸಾಲುಮರದ ತಿಮ್ಮಕ್ಕ ಅಮ್ಮ ಹೇಳ್ಕೊಟ್ಟಿರೋ ತರ ನಾವು ಎಷ್ಟಾಗುತ್ತೆ ಅಷ್ಟು ಕಾಂಕ್ರೀಟ್ನ ಬಿಟ್ಟು ಗಿಡ ಮರಗಳನ್ನ ಬೆಳೆಸೋಣ ಅಂತ ಕೇಳ್ಕೊತೀನಿ.
ಸರ್, ಏನಂತಂದ್ರೆ ಕೋಇನ್ಸಿಡೆನ್ಸ್ ಅಥವಾ ದೇವರ ಆಟನ ಗೊತ್ತಿಲ್ಲ, ಮಕ್ಕಳ ದಿನಾಚರಣೆ ಅಂದ್ರೇನೆ ಮಕ್ಕಳ ಅವ್ರ ತಾಯಿ ದೇವ್ರ ಮಡ್ಲನ್ನ ಸೇರ್ಕೊಂಡಿರೋದು. ಮಕ್ಕಳಿಲ್ಲ ಅಂತ ಸಾಲ್ ಸಾಲ್ ಮರಗಳನ್ನ ಬೆಳೆಸ್ತಾರೆ. ಅಂತ ಮಕ್ಕಳ ದಿನಾಚರಣೆ ದಿನಾನೇ ಹೋಗಿರುವಂತ ದೇವ್ರನ್ನ ಕಳ್ಕೊಂಡಿರೋದು ಮಗು ಆಗಿ.
ಸೊ ಅಂದ್ರೆ ಇದು ಇನ್ನೊಂದು ನೆನಪಿನ ದಿನ ಆಗಿ ಇಟ್ಕೋಬೋದು. ಮಕ್ಕಳು ಅಂದ್ರೆ ಮಕ್ಕಳೇ ಅಲ್ಲ, ನಾವು ಪ್ರತಿಯೊಬ್ಬರಲ್ಲೂ ಮಕ್ಕಳು ನೋಡ್ಬೋದು. ಸೊ ಸಾಲುಮರದ ತಿಮ್ಮಕ್ಕ ಹೇಳ್ಕೊಟ್ಟಿದ್ದು ಅದೇ, 100 ಮರಗಳನ್ನ ಇಟ್ಟು ಮಕ್ಕಳು ಅಂತ ಹೇಳ್ಕೊಟ್ರು. ಆ ಮಕ್ಳು ಯಾವ ಮಕ್ಳು ಮೋಸ ಮಾಡೋದು, ಆ ಮಕ್ಳು ಯಾವತ್ತೂ ಮೋಸ ಮಾಡಲ್ಲ. ಆ ಮರಗಳು ಅದ್ ಕೊಟ್ಟೆ ಕೊಡುತ್ತೆ. ಸೊ
ಫೈನಲಿ kannada ಸಿನಿ ಪ್ರೇಕ್ಷಕರಿಗೆ ಏನ್ ಹೇಳ್ತೀರಾ ಅಂತ?
ನೋಡಿ, ಎಲ್ಲಾ ಸಿನಿಮಾನು ನೋಡಿ. ಇವತ್ತು ಜೈ ರಿಲೀಸ್ ಆಗಿದೆ, ಉಡಾಳ ರಿಲೀಸ್ ಆಗಿದೆ, ಎಲ್ಲಾ ಸಿನಿಮಾ ನೋಡಿ ನಮ್ ಸಿನಿಮಾ ಫಸ್ಟ್ ಆಪ್ಷನ್ ಕೊಡಿ. Thank you.
Thank you sir.
Cinema ನಾಳೆ ಮೇ ಬಿ ನೀವು ಹೇಳ್ದಂಗೆ ಪೇಪರ್ ಕ್ಯಾಪ್ಷನ್ ಹೊಡಿತೀವಿ. ಒಂದ್ ಟಿಕೆಟಿಗೆ 4 ಸಿನಿಮಾ ತೋರಿಸ್ತಾ ಇದೀವಿ. ಬಂದು ದಯವಿಟ್ಟು ನೋಡಿ. ಯಾರು ಹೊಸ್ತನ ಇಷ್ಟಪಡ್ತೀರಾ, ಯಾರು out of the box fun ಇಷ್ಟಪಡ್ತೀರಾ, ಯಾರು ಎದೆ ಮನ ಕುಲುಕ್ಬೇಕು ಅವ್ರು ನಮ್ಮ ಫಿಲಮ್ನ ಚೂಸ್ ಮಾಡ್ಕೊಳ್ಳಿ. ನಮ್ಗೆ ಆಶೀರ್ವದಿಸಿ.
Thank.